ಸ್ನೇಹಿತರೆ, ನಾನು ನಿಮ್ಮ Coffee with canan Prashanth Chatrapathi ಮಾಡುವ ಶರಣು ಶರಣಾರ್ಥಿಗಳು ಸ್ನೇಹಿತರೆ. ಸ್ನೇಹಿತರೆ, ಇವತ್ತು ನಾನು ಚಿಕ್ಕಮಗಳೂರು ಜಿಲ್ಲೆಯ ಕಡೂರು ತಾಲೂಕಿನಲ್ಲಿರುವಂತಹ ಗರ್ಜೆ ಎಂಬ ಗ್ರಾಮಕ್ಕೆ ಬಂದಿದ್ದೀನಿ ಸ್ನೇಹಿತರೆ. ಏನಪ್ಪ ವಿಶೇಷ ಅಂದರೆ, ಇಲ್ಲಿ ನೀವು ಹೊಯ್ಸಳರ ಕಾಲದ ಅದ್ಭುತವಾದ ದೇವಾಲಯವನ್ನು ನೋಡ್ಬೋದು ಸ್ನೇಹಿತರೆ. ಸಾವಿರಾರು ವರ್ಷಗಳ ಹಳೆಯದಾದಂತಹ ಈ ದೇವಾಲಯ ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ ನೋಡೋದಕ್ಕೆ. ನೀವು ಸಹ ಒಂದ್ಸಲ ಭೇಟಿ ಕೊಡಲೇಬೇಕಾದಂತಹ ಜಾಗ ಇದು. ಹಾಗೆ ಅದ್ಭುತವಾದ ಶಿವನ ದರ್ಶನ ಕೂಡ ಮಾಡಬಹುದು ನೀವು. ಈ ದೇವಾಲಯವನ್ನು ಇತ್ತೀಚಿನ ವರ್ಷಗಳಲ್ಲಿ ಜೀರ್ಣೋದ್ಧಾರ ಮಾಡಿದ್ದಾರೆ ಸ್ನೇಹಿತರೆ. ಆದರೆ ಇಲ್ಲಿನ ವಾಸ್ತುಶಿಲ್ಪ ಮಾತ್ರ ಹಾಗೇನೆ ಉಳಿಸ್ಕೊಂಡಿದ್ದಾರೆ. ತುಂಬಾ ಅದ್ಭುತವಾಗಿದೆ ಸ್ನೇಹಿತರೆ ಈ ದೇವಾಲಯ. ಸ್ನೇಹಿತರೆ, ಈ ಗ್ರಾಮಕ್ಕೆ ಗರ್ಜೆ ಅಂತ ಕರೆಯೋದಕ್ಕೆ ಒಂದು ಇತಿಹಾಸ ಇದೆ ಸ್ನೇಹಿತರೆ. ಏನಪ್ಪ ಅಂದರೆ, ಆಗಿನ ಕಾಲದಲ್ಲಿ ದಾಳಿಕೋರರು ನುಸುಳಿದಾಗ ಗಿರಿಜೆ ಎಂಬ ಮಹಿಳೆ ದಾಳಿಕೋರರ ಜೊತೆ ಹೋರಾಡಿ ಅವರನ್ನು ಹಿಮ್ಮೆಟ್ಟಿಸುತ್ತಾಳೆ. ಹಿಮ್ಮೆಟ್ಟಿಸಿ ಜಯಗಳಿಸುತ್ತಾಳೆ. ಆದ್ದರಿಂದ ಆ ಮಹಿಳೆಯ ಹೆಸರನ್ನೇ ಈ ಗ್ರಾಮಕ್ಕೆ ಇಡ್ತಾರೆ. ತದನಂತರ ಕಾಲಕ್ರಮೇಣ ಗರ್ಜೆ ಆಗಿ ಮಾರ್ಪಡುತ್ತೆ ಸ್ನೇಹಿತರೆ. ಈ ದೇವಾಲಯದಲ್ಲಿ ವೀರಭದ್ರೇಶನ ವಿಗ್ರಹವನ್ನು ನೀವು ನೋಡ್ಬೋದು ಸ್ನೇಹಿತರೆ. ಇದು ಸಹ ತುಂಬಾನೇ ಅದ್ಭುತವಾಗಿದೆ ಸ್ನೇಹಿತರೆ. ಈ ದೇವಾಲಯ ಪಕ್ಕದಲ್ಲೇ ಒಂದು ಶಾಸನ ಕೂಡ ಇದೆ ಸ್ನೇಹಿತರೆ, ಅದನ್ನು ಸಹ ನೀವು ನೋಡಬಹುದು. ಈ ಶಾಸನದಿಂದ ಸಾವಿರಾರು ವರ್ಷದ ಹಳೆಯದಾದ ಈ ದೇವಾಲಯದ ಇತಿಹಾಸ ತಿಳಿಯಬಹುದು ಸ್ನೇಹಿತರೆ.
ಸ್ನೇಹಿತರೆ, ಇದು ನೀವು ನೋಡ್ತಾ ಇರೋದು ವೀರಗಲ್ಲು. ಹೋರಾಡಿದ ಸಂಕೇತವಾಗಿ ಇಲ್ಲಿ ದೇವಸ್ಥಾನದ ಮುಂದೆ ವೀರಗಲ್ಲು ನೆಟ್ಟಿದ್ದಾರೆ ಸ್ನೇಹಿತರೆ. ಸ್ನೇಹಿತರೆ, ನೀವು ಈ ದೇವಾಲಯಕ್ಕೆ ಭೇಟಿ ಕೊಡಬೇಕು ಅಂದರೆ ಕಡೂರಿನಿಂದ ಸಹ ಬರ್ಬೋದು. ಕಡೂರಿನಿಂದ ನಿಮಗೆ ಹನ್ನೆರಡು ಕಿಲೋಮೀಟರ್ಗಳಾಗುತ್ತೆ. ಹಾಗೆ ಚಿಕ್ಕಮಗಳೂರಿನಿಂದ ನಿಮಗೆ ಅರವತ್ತೈದು ಕಿಲೋಮೀಟರ್ಗಳಾಗುತ್ತೆ ಸ್ನೇಹಿತರೆ. ತುಂಬಾ ಅದ್ಭುತವಾದ ಜಾಗ, ನೀವು ಕೂಡ ಒಂದು ಸಲ ಬಂದು ನೋಡಲೇಬೇಕಾದಂತಹ ಜಾಗ. ಬನ್ನಿ ನೋಡಿ ಸ್ನೇಹಿತರೆ. ನಾನು ಮಾಡಿರೋಂತಹ ವಿಡಿಯೋ ಇಷ್ಟ ಆಗಿದ್ದರೆ ಸಬ್ಸ್ಕ್ರೈಬ್ ಆಗಿ, ಶೇರ್ ಮಾಡಿ, ಹಾಗೆ ಒಂದು ಲೈಕ್ ಕೊಡಿ ಸ್ನೇಹಿತರೆ. ನಮಸ್ತೆ.